ಅಮ್ಮ, ನನ್ ಗೋಲ್ಸ್ ಬೇರೆ ಇದೆ ಅಮ್ಮ, ನನ್ ಕೈಲಿ ಇದೆಲ್ಲ ಆಗಲ್ಲ.
ಏಯ್, ಕೈಲಾಗಲ್ಲ ಅಂತ ಯಾಕೋ ಹೇಳ್ತೀಯಾ? ಕಾಲೇಜಲ್ಲಿ ಎಲೆಕ್ಷನ್ನೇ ಗೆದ್ದು ಬಂದಿರೋ ನನ್ ಮಗ ಅಂತದ್ರಲ್ಲಿ ಈ ಕಲೆಕ್ಟರ್ ಆಗೋದೊಂದ್ ದೊಡ್ಡ ವಿಷಯ ಏನೋ ನಿನಗೆ?
ಮೀನಮ್ಮ, ನಾವೆಲ್ಲ ಟ್ರಿಪ್ ಹೋಗಿದ್ವಿ, ಗೋಕರ್ಣ, ಮುರುಡೇಶ್ವರ, ಹೊರನಾಡು ಅಂತ ಹೇಳ್ಬಿಟ್ಟು. ಬಾವ ದೊಡ್ಡ ಗಾಡಿನೇ ಮಾಡಿದ್ರು, ಎಷ್ಟು ಮಜವಾಗಿತ್ತು ಗೊತ್ತಾ?
ಅದು ಟ್ರಿಪ್ ಅಲ್ಲ, ಟೆಂಪಲ್ ರನ್.
ಏನೇ ಆಗ್ಲಿ ಕೇಶವ, ಎಲ್ಲ ಒಟ್ಟಿಗೆ ಹೋದ್ರೆ ಎಷ್ಟು ಖುಷಿಯಾಗಿರುತ್ತಲ್ವಾ? ಈಗ್ಲೂ ಅಷ್ಟೇ, ಎಲ್ರು ಒಟ್ಟಿಗೆ ಟ್ರಿಪ್ ಹೋಗೋಣವಾ? ಹಾ, ಹೋಗೋಣ.
ಹಾ, ಇರಮ್ಮ ಇರಮ್ಮ ಮೀನಮ್ಮ, ನನಗೂ ಮಾಧವ್ಗೂ ಒಂದು ನ್ಯಾಯ ಅಂತ ಸಿಗ್ಲಿ, ಅವಾಗ ಹೋಗೋಣಂತೆ. ನೀವೇನೋ ಅಲ್ಲಿ ಕಪಲ್ಸು ಜೊತೆ ಜೊತೆ ಓಡಾಡ್ಕೊಂಡಿರ್ತೀರ, ಆದ್ರೆ ನಾನು ಮಾಧವ ಸಿಂಗಲ್ಸು, ಸಂಘ ಕಟ್ಕೊಂಡು ಮಂಗನ್ ತರ ನೋಡ್ಕೊಂಡಿರ್ಬೇಕಾಗತ್ತೆ ಅಲ್ವಾ ಮಾಧವ?
ಅಲ್ಲ ಮಾವ, ಮಂಗಗಳ ಲಿಸ್ಟಲ್ಲಿ ನೀನು ಓಕೆ, ನಾನ್ಯಾಕೆ?
ಅಲ್ಲ ಮಾವ, ನೀವ್ಯಾಕೆ ಇನ್ನೂ ಮದ್ವೆ ಆಗಿಲ್ಲ?
ಅಯ್ಯೋ ಮಾವ ಅಲ್ಲ ಕಣಮ್ಮ, ಚಿಕ್ಕಪ್ಪ ಕಣಮ್ಮ, ಚಿಕ್ಕಪ್ಪ.
ನಿಮ್ಮ ಮಾವನ್ನ ನಾನ್ ಮದ್ವೆ ಆಗಿರೋದಕ್ಕೆ ಅಮ್ಮ ನಾನ್ ಅತ್ತೆ ಆಗಿರೋದು.
ಅಯ್ಯೋ ಅತ್ತೆ, ಏನೋ ಮಿಸ್ ಆಗಿ ಚಿಕ್ಕಪ್ಪನ ಮಾವ ಅಂತ ಕರೆದ್ನಪ್ಪ, ಅದಕ್ಕೆ ನನ್ಗೆ ಹೊಡಿಯಕ್ಕೆ ಅಂತ ಸೋಟೆ ತಗೊಂಡ್ಬಂದಿದ್ದೀರಾ?
ಅಯ್ಯೋ ದೇವ್ರೆ, ನಾನಿಲ್ಲೇ ನಿನ್ನ ಹೊಡೆಯಕ್ ಬಂದೆ, ನಾನ್ ಮಾತಾಡಕ್ ಬಂದಿರೋದು.
ಬರೀ ಮಾತಾಡೋದಕ್ಕೆ ಆಗಿದ್ರೆ ಬರೀ ಕೈಲೇ ಬರ್ಬೇಕಿತ್ತಪ್ಪ. ಅಡ್ಗೆ ಮನೆಯಿಂದ ಇಲ್ಲಿವರೆಗೂ ಸೋಟ್ ತಗೊಂಡ್ ಬಂದಿದ್ದೀರಾ ಅಂದ್ರೆ ಈ ಸೊಸೆಗೆ ಹೊಡಿಯಕ್ಕೆ ತಾನೆ.
ಅಯ್ಯೋ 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 ಅಯ್ಯೋ, ಎಷ್ಟು ಮಾತಾಡ್ತೀಯ ನೀನು? ಪಾಪ ಕಣೋ ಕೇಶವ, ನೀನು ನಿನ್ ಭವಿಷ್ಯ ನೆನೆಸ್ಕೊಂಡ್ರೆ ನನ್ ಕರುಳು ಚುರ್ರು ಅನ್ನತ್ತೆ.
ಅಯ್ಯಯ್ಯೋ, ಅಪ್ಪ ಬಂದ್ರು.
ಅಯ್ಯೋ.
ಬಂದರು ಬಂದರು ಭಾವ ಬಂದರು.
ಅಪ್ಪ ಬಂದ್ರ ಅಮ್ಮನ ಹತ್ರ ಹೇಳಿ ಟೀ ಮಾಡಿಸ್ಕೊಂಡ್ ಬರ್ತೀನಿ.
ನಿಲ್ಲು ರಕ್ಷಾ. ಗಿರಿಜಾ,
ಹಾ
ಬಾಯಲ್ಲಿ
ಹೇಳ್ರಿ.
ಅವನ್ ಕರಿ.
ಹಾ, ಮಾಧವ, ಮಾಧವ ಇಲ್ಲೇ ಇದ್ದಾನೆ. ಹಾ, ಹೇ ಕೇಶವ, ನಿಮ್ಮಪ್ಪ ನಿನ್ನೆ ಕರಿತಿರೋದು, ಬೇಗ ಬಾರೋ.
ಗಿರಿಜಾ, ನಾನು ಹೆಸರಿಟ್ಟು ಕೂಗ್ತಾ ಇಲ್ಲ ಅಂದ್ರೆ ಆ ಸೂಕ್ಷ್ಮನು ಅರ್ಥ ಮಾಡ್ಕೊಳ್ಳೋದ್ ಕಷ್ಟ ನಾನು ನಿಂಗೆ. ಮೂರನೇ ಅವನ್ ಕರಿ.
ವಲ್ಲಭ ಬಾರೋ.
ಹೇಳಿಪ್ಪ. ಗಿರ್ಜಾ, ಇವನೇನೇ ಎಡವಟ್ ಮಾಡಿದ್ರು, ತಪ್ಪು ಕೆಲಸ ಮಾಡಿದ್ರು, ಅದನ್ನ ನೋಡಿ ನಾ ಸುಮ್ಮನಿದ್ದೀನಿ ಅಂದ್ರೆ ಅದನ್ನೆಲ್ಲ ಮರ್ತಿದ್ದೀನಿ ಅಂತಲ್ಲ, ಅಥವಾ ಕ್ಷಮಿಸಿದ್ದೀನಿ ಅಂತನೂ ಅಲ್ಲ. ಈಗ ನಾನು ಹೇಳಿದ ಕೆಲಸ ಇವನು ಮಾಡಿದ್ರೆ ನಡೆದಿದ್ನೆಲ್ಲ ಮರೆತು ಇವನ ಜೊತೆ ಚೆನ್ನಾಗಿ ಮಾತಾಡ್ತೀನಿ. ನಾನು ಹೇಳ್ದಾಗ ಅವನು ಮಾಡ್ತಾನ ಅಂತ ಕೇಳು.
ಅಳಿಮಯ್ಯ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಕಣೋ.
ವಲ್ಲಭ, ಅಪ್ಪ ಏನ್ ಹೇಳ್ತಾರೋ ಹಾಗೆ ಮಾಡ್ತೀನಿ ಅಂತ ಹೇಳೋ.
ಅಪ್ಪ, ಇಷ್ಟಕ್ಕೂ ಅದ್ ಏನು ಅಂತ ಹೇಳಿಪ್ಪ. ನನ್ನ ಕೈಲಾಗೋದಿದ್ರೆ ಖಂಡಿತ ಮಾಡ್ತೀನಿ.
ಗೌರ್ಮೆಂಟ್ ಕೆಲಸ ಅಂದರೆ ಒಂದು ಮರ್ಯಾದೆ, ಅದೊಂದು ಸ್ಥಾನ. ಅದನ್ನ ಪಡ್ಕೊಳ್ಳೋದು ಕಷ್ಟನೇ, ಪಡ್ಕೊಂಡ್ರೆ ಜೀವನದೊಂದು ಘಟ್ಟ ಸೇರಿದ ಹಾಗೆ.
ಕೇಶವ, ಇದು ನಮ್ಮಪ್ಪನ್ ಡೈಲಾಗು. ಯಾಕೋ ಮಾವಂಗೇನಾಯ್ತು, ನಮ್ಮಪ್ಪನ್ ಡೈಲಾಗ್ ಹೊಡಿತಿದ್ದಾರೆ?
ಇವತ್ತು ನನಗೆ ದಾರಿಲಿ ಈರಣ್ಣ ಸಿಕ್ಕಿದ್ರು. ಅವ್ರು ಮಾತಾಡಿದ್ದು ನನ್ನ ಮನ್ಸಿಗೆ ತುಂಬ ಘಾಸಿ ಆಯಿತು. ಆದರೆ ಜ್ಞಾನೋದಯ ಆಯಿತು. ಅದಕ್ಕೆ ರಕ್ಷಾ ಮತ್ತೆ ವಲ್ಲಭ ಇವರಿಬ್ರು ಕಲೆಕ್ಟರ್ ಆಗಬೇಕು.
ಕಲೆಕ್ಟ್ರಾ?
ಇಟ್ಟರ ಇಟ್ಟರ ಬಾಂಬು ಇಟ್ಟರ ಭಾವ, ಇಟ್ಟರ ಇಟ್ಟರ ಬಾಂಬು ಇಟ್ಟರ.
ಹೌದು, ನೀವಿಬ್ರು ಚೆನ್ನಾಗಿ ಓದಬೇಕು. ಕಲೆಕ್ಟರ್ ಆಗಕ್ಕೆ ಏನೇನು ಬೇಕು ಅದನ್ನ ತಯಾರಿ ಮಾಡ್ಕೋಬೇಕು. ಕಲೆಕ್ಟರ್ ಆಗಕ್ಕೆ ಇರೋ ಎಕ್ಸಾಮ್ನೆಲ್ಲ ಬರಿಬೇಕು. ಅರ್ಥ ಆಯ್ತಾ?
ಅಮ್ಮ, ಯಾಕೆ ಸುಮ್ಮನೆ ಕೂತಿದ್ಯಾ? ಬಾ, ಊಟ ಮಾಡೋಣ.
ನಾನು ಊಟ ಬೇಡ.
ಯಾಕಮ್ಮ ಊಟ ಬೇಡ ಅಂತ ಹಠ ಮಾಡ್ತಾ ಇದೆಯಾ? ನಡಿ, ಸ್ವಲ್ಪ ಊಟ ಮಾಡಂತೆ.
ಊಟ ಅಲ್ಲ, ನಾನೊಂದ್ ತೊಟ್ಟು ನೀರು ಕುಡಿಯಲ್ಲ.
ಅಮ್ಮ, ಅನ್ನ ನೀರು ಬಿಟ್ಟು ಕೊರುವಂಥದ್ದು ಏನಾಯ್ತು?
ಇನ್ನು ಏನಾಗ್ಬೇಕು? ಈ ಮನೆಯಲ್ಲಿ ಏನಾದ್ರೂ ಸರಿಯಾಗಿ ಆಗ್ತಿದ್ಯಾ ಹೇಳು?
ಏನಾಯ್ತು ಅಂತ ಸರಿಯಾಗಿ ಹೇಳಮ್ಮ.
ಈ ಮನೆಯಲ್ಲಿ ಒಬ್ರಿಗಾದ್ರೂ ಸುಂದ್ರನ್ ಮದ್ವೆ ಬಗ್ಗೆ ಯೋಚನೆ ಇದೆಯಾ? ಅವನಿಗೂ ವಯಸ್ಸಾಯ್ತು, ಯಾರೇ ಹಣ್ಣು ಕೊಡ್ತಾರೆ? ಎಲ್ರೂ ನಿಮ್ ನಿಮ್ ಜೀವನ ನೋಡ್ಕೊಂಡು ಆರಾಮಾಗಿದ್ದೀರಾ.
ಅಮ್ಮ, ಅವನ್ಗೆ ಆ ಮನೇಲಿ ಹೋಗಿ ಕೂತ್ಕೊಂತ ಯಾರು ಹೇಳಿದ್ದು? ಅವ್ನು ಇಲ್ಲೇ ಇದ್ದಿದ್ರೆ ಅವ್ನು ಮದುವೆ ಮಾಡಿಸಿ ಮಕ್ಳು ಮರಿ ಆಗ್ತಿರ್ಲಿಲ್ವಾ?
ಅಕ್ಕನ ಮೇಲೆ ಪ್ರೀತಿಗೆ ಹೋಗಿದ್ದಾನಪ್ಪ. ಹಂಗಂತ ಬಿಟ್ಬಿಡ್ತೀಯ? ತಮ್ಮ ಅನ್ನೋ ಜವಾಬ್ದಾರಿ ಬೇಡ್ವಾ ನಿಮ್ಗೆ?
ಬರೀ ನಾವು ತಮ್ಮ ಅನ್ನೋದಲ್ಲ, ಅಣ್ಣ ಅನ್ನೋ ಪ್ರೀತಿ ಅವನಿಗೂ ಇರ್ಬೇಕು. ಇರೋದು ಆ ನಂದನ್ ಮನೇಲಿ, ದುಡಿಯೋದು ಆ ನಂದನ್ ಅಂಗಡಿನಲ್ಲಿ, ಕುಣಿಯೋದು ಆ ನಂದನ್ ತಾಳಕ್ ತಕ್ಕಂತೆ. ಮದುವೆ ಮಾತ್ರ ನಾವು ಮಾಡಿಸ್ಬೇಕಾ?
ಹೌದು ಅತ್ತೆ, ನಿಮ್ ಮಗಳೇನೋ ನಂದನ್ನ ಕರ್ಕೊಂಡ್ ಹೋದ್ಲು, ಈ ಸುಂದ್ರನ್ಗೇನ್ ಬಂದಿತ್ತು? ಕಷ್ಟಕ್ಕಿಲ್ಲ ಸುಖಕ್ಕಿಲ್ಲ, ಮದ್ವೆ ಮಾತ್ರ ನಾವ್ ಮಾಡಿಸ್ಬೇಕಾ? ನನಗೂ ಇದ್ ಸರಿ ಕಾಣಿಸ್ತಿಲ್ಲ.
ಬೇಡಮ್ಮ, ನನ್ ಮದ್ವೆ ಯಾರು ಮಾಡಿಸ್ಬೇಡಿ. ಸಾಯೋದ್ರೊಳಗೆ ಸುಂದ್ರನ್ ಮದ್ವೆ ನೋಡ್ ಸಾಯೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ನಿಮ್ಮ ಹಠ, ದ್ವೇಷ ಇವುಗಳ ಮಧ್ಯೆ ನನ್ ಸುಂದ್ರನ್ ಮದ್ವೆ ನೋಡ್ದೇನೆ ಸತ್ತೋಗ್ತೀನೇನೋ ಅನಿಸ್ತಾ ಇದೆ.
ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ.
ಅಮ್ಮ, ಮೊದ್ಲು ನೀನು ಅಳೋದ್ ನಿಲ್ಸು.
ನನಗೆ ಯಾರು ಸಮಾಧಾನ ಮಾಡಕ್ ಬರ್ಬೇಡಿ.
ಅಮ್ಮ, ನಿನ್ ಸಮಾಧಾನಕ್ಕೆ ಹೇಳ್ತಾ ಇಲ್ಲ, ನಿಜನ ಹೇಳ್ತಾ ಇದ್ದೀನಿ. ಸುಂದರನ್ಗೆ ಹೆಣ್ಣು ನೋಡಿ ಮದುವೆ ಮಾಡ್ತೀವಿ.
ನಮ್ಮ ಅಮೂಲ್ಯನ್ಗೆ ಹುಡುಗನ್ ನೋಡಕ್ ಹೇಳಿದ್ವಲ್ಲ ಬ್ರೋಕರ್ಗೆ, ಅವನ ಹತ್ರ ನಾಳೆನೆ ಮಾತಾಡಿ ಸುಂದ್ರನ್ಗೂ ಒಂದು ಹೆಣ್ಣು ನೋಡಕ್ ಹೇಳ್ತೀವಿ.
ನೀನ್ ಇದೇ ಕೊರಗಲ್ಲಿ ಊಟ ಎಲ್ಲ ಬಿಡ್ಬೇಡ, ಬಾ ಊಟ ಮಾಡೋಣ.
ಸುಂದ್ರನ್ ಮದ್ವೆ ಮಾಡ್ತೀರಲ್ಲ, ಅಷ್ಟು ಸಾಕು. ಕಲಾ, ಅದೇನೋ ಬಸರ್ ಮಾಡಿದೀಯಲ್ಲ, ಗಮ್ಮಂತ ಇದೆ, ಬಡಿಸ್ ನಡಿ. ಬನ್ನಿ.
ಈ ವಯಸ್ಸಾದ್ಮೇಲೆ ಹೀಗೆ ಬ್ಲಾಕ್ ಮೇಲ್ ಮಾಡಿ ಮಾಡಿ ಅವ್ರ ಆಸೆಗಳನ್ನ ತೀರ್ಸ್ಕೊಂಡ್ಬಿಡ್ತಾರೆ.
ನಾಳೆ ಬ್ರೋಕರ್ನ ಮೀಟ್ ಮಾಡಿ ಇದ್ರ ಬಗ್ಗೆ ಮಾತಾಡೋಣ. ಹ್ಮ್, ಬಾ ಊಟ ಮಾಡುವ.
ಆಹಾ, ಈ ಮುತ್ಕಿ ಬಲೇ ಇದ್ದಾಳೆ.
ಹತ್ತಿರಿ ಅಲಕಾನಂದ.
ಅಷ್ಟೇ ತಾನೇ ರೀ, ಮಾತನ್ನ ಖಂಡಿತ ನಡೆಸ್ಕೊಡ್ತಾರೆ. ಆಯ್ತು ಅಂತ ಹೇಳು, ಅರ್ಥ ಆಯ್ತು.
ಅರ್ಥ ಆಯ್ತೇನೆ?
ಏಯ್, ನಾನ್ ನಿಮ್ಮಿಬ್ಬರಿಗೂ ಹೇಳ್ತಿರೋದು ಹೇಳ್ರೋ.
ಅದು ಮಾ, ನೀನೇನಮ್ಮ ನಂಗೆ ಆಡ್ತಿದ್ಯಾ? ಇದ್ದಕ್ಕಿದ್ದಾಗೆ ಕಲೆಕ್ಟರ್ ಆಗು ಅಂದ್ರೆ ಹೇಗಾಗಕ್ಕಾಗುತ್ತೆ? ಅಮ್ಮ, ನನ್ ಗೋಲ್ಸ ಬೇರೆ ಇದೆ ಅಮ್ಮ, ನನ್ ಕೈಲಿ ಇದೆಲ್ಲ ಆಗಲ್ಲ.
ಏಯ್, ಕೈಲಾಗಲ್ಲ ಅಂತ ಯಾಕೋ ಹೇಳ್ತೀಯಾ? ಕಾಲೇಜಲ್ಲಿ ಎಲೆಕ್ಷನ್ನೇ ಗೆದ್ದು ಬಂದಿರೋ ನನ್ ಮಗ, ಅಂತದ್ರಲ್ಲಿ ಈ ಕಲೆಕ್ಟರ್ ಆಗೋದೊಂದ್ ದೊಡ್ಡ ವಿಷಯ ಏನು ನಿನಗೆ? ನೋಡು, ನೀನು ಕಲೆಕ್ಟರ್ ಆದ್ರೆ ಮಾತ್ರ ನಿಮ್ಮ ಅಪ್ಪಂಗೆ ನಿನ್ ಬಗ್ಗೆ ನಂಬಿಕೆ ಬರೋದು, ನಿನ್ ಬಗ್ಗೆ ಹೆಮ್ಮೆ ಅನ್ಸುತ್ತೆ ಕಣೋ. ನೋಡು, ನಿಮ್ಮಪ್ಪ ನಿನ್ನ ಚೆನ್ನಾಗಿ ಮಾತಾಡಿಸ್ಬೇಕು ಅಂತ ನಿನಗೆ ಆಸೆ ಇದೆಯೋ ಇಲ್ವೋ ಹೇಳು.
ಅಮ್ಮ, ಅಪ್ಪ ನನ್ ಜೊತೆ ಚೆನ್ನಾಗಿ ಮಾತಾಡ್ತಿದ್ದಾರೆ, ನಾನ್ ಯಾಕೆ ಕಲೆಕ್ಟರ್ ಆಗ್ಲಿ?
ರಕ್ಷಾ, ನೀನ್ ಸ್ವಲ್ಪ ಸುಮ್ನೆ ಇರು. ವಲ್ಲಭ, ನೀನ್ ಚಿಕ್ಕವನಾಗಿದ್ದಾಗ ನಿನಗ್ ನೆನ್ಪಿದ್ಯಾ, ನೀನ್ ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ನಿಮ್ಮಪ್ಪ ನಿನಗ್ ಕೊಬ್ಬರಿ ಮಿಠಾಯಿ ತಂದ್ಕೊಡ್ತಿದ್ರು. ಈಗ್ಲೂ ಅಷ್ಟೇ, ನೀನ್ ಕಲೆಕ್ಟರ್ ಆಗ್ಬಿಡು, ನೀನ್ ಎಷ್ಟು ಕೇಳ್ತೀಯೋ ಅಷ್ಟು ಕೊಬ್ಬರಿ ಮಿಠಾಯಿ ತಂದ್ಕೊಡ್ತಾರೆ ನಿಮ್ಮಪ್ಪ.
ಕೊಬ್ಬರಿ ಮಿಠಾಯಿಗೋಸ್ಕರ ಯಾರಾದ್ರೂ ಕಷ್ಟಪಟ್ಟು ಕಲೆಕ್ಟರ್ ಆಗ್ತಾರಮ್ಮ?
ನೋಡು, ಅವೆಲ್ಲ ನನಗ್ ಗೊತ್ತಿಲ್ಲ, ನಿಮ್ಮಪ್ಪ ಹೇಳಿದನ್ನ ನೀನ್ ಮಾಡ್ಲೇಬೇಕಪ್ಪ. ಮುಂದೆ ಒಂದ್ ಕಲೆಕ್ಟರ್ ಆಗೋ ನನ್ನ ಇಬ್ಬರು ಮಕ್ಳಿಗೂ ನಾನು ಈಗ್ಲೇ ಹೋಗಿ ಸಿಹಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ನಗುವುದಾಳುವುದ ಮಾಧವ ಹೇಳೋ, ನಗುವುದ ಅಳುವುದ.
ನಾವೆಲ್ಲ ಗೌರ್ಮೆಂಟ್ ಕೆಲ್ಸದವರು. ನಾನು ಹುಡುಕಿದ ಗಂಡು ಕೂಡ ಕಲೆಕ್ಟರ್ ಆಗಿದ್ದ. ಇವ್ರ ಫ್ಯಾಮಿಲಿ ಯಾರಾದ್ರೂ ಒಬ್ಬ ಕೆಲಸದಲ್ಲಿದ್ದಾರಾ? ಯಾರಾದ್ರೂ ಕಲೆಕ್ಟರ್ ಇದ್ದಾರಾ?
ರೀ, ಯಾಕ್ರಿ ಒಂಥರ ಇದ್ದೀರಾ? ಆರಾಮಾಗಿದ್ದೀರಾ ತಾನೆ?
ಮನುಷ್ಯಂಗೆ ಯಾರಾದ್ರೂ ಸೂಜಿಯಿಂದ ಚುಚ್ಚಿದ್ರೆ ನೋವಾಗದೇ ಇರುತ್ತೆ ಗಿರಿಜಾ.
ಸೂಜಿನಾ? ಏನ್ ಹೇಳ್ತಾ ಇದ್ದೀರಾ?
ಮಾತಿನ ಸೂಜಿ ಗಿರಿಜಾ. ಆ ಈರಣ್ಣವ್ರ ಮಾತು ಸೂಜಿಗಿಂತ ಚೂಪಾಗಿತ್ತು.
ಮನಸ್ಸಿಗೆ ತುಂಬ ಘಾಸಿ ಮಾಡಿಬಿಡ್ತು. ಮಕ್ಕಳಿಗೆ ಸರಿಯಾದ ದಾರಿ ತೋರ್ಸೋದಷ್ಟೇ ಅಪ್ಪನ ಕರ್ತವ್ಯ ಅನ್ಕೊಂಡಿದ್ದೆ. ಅಲ್ಲ, ಮಕ್ಕಳನ್ನ ಸರಿಯಾದ ಸ್ಥಾನದಲ್ಲಿ ಕೂರ್ಸೋದು ಕೂಡ ಒಬ್ಬ ಅಪ್ಪನ ಅನಿವಾರ್ಯತೆ ಅಂತ ನನ್ಗೆ ಈಗ ಅರ್ಥ ಆಯ್ತು.
ಹೋಗ್ಲಿ ಬಿಡ್ರಿ, ಅವರೇನೋ ಬೇಜಾರಲ್ಲಿ ಒಂದೆರಡು ಮಾತಾಡಿರ್ತಾರೆ, ಅದನ್ನ ನೀವು ಇಷ್ಟೊಂದು ಮನ್ಸಿಗೆ ಹಚ್ಕೊಂಡ್ರೆ ಹೇಗೆ ಹೇಳಿ?
ಇಲ್ಲ ಗಿರ್ಜಾ, ನಾವು ಚುಚ್ಚಿಸ್ಕೊಳ್ಳೋ ಸೂಜಿಯಿಂದ ನಮ್ಗೆ ಎಷ್ಟೇ ನೋವಾದರೂ ಕೂಡ ಅದ್ರ ಹಿಂದೆ ಇರೋ ದ್ರವ ನಮ್ಗೆ ಹೇಗೆ ಔಷಧಿ ಆಗಿರುತ್ತೋ ಇದು ಹಾಗೇನೆ. ಆ ಮನುಷ್ಯನ ಮಾತಿಂದ ನಮಗೆ ನೋವಾದರೂ ಕೂಡ ಆ ಮಾತು ನಮ್ಮನ್ನು ಹುರಿದುಂಬಿಸೋ ಔಷಧ ಆಗಬೇಕು. ವಲ್ಲಭ ರಕ್ಷ ಇಬ್ಬರು ಗೌರ್ಮೆಂಟ್ ಕೆಲಸ ಮಾಡಬೇಕು, ಅವ್ರು ಚೆನ್ನಾಗಿ ಓದಬೇಕು. ಅಲ್ಲಿ ತನಕ ನಾ ಬಿಡಲ್ಲ.
ರೀ, ಅವರಿಬ್ರು ಚೆನ್ನಾಗಿ ಓದ್ತಾರೆ, ನೀವೇನ್ ಚಿಂತೆ ಮಾಡಬೇಡಿ.
ನಾನು ಯೋಚನೆ ಮಾಡ್ತಾ ಇದ್ರೆ ಅವ್ರೇನು ತಲೆ ಮೇಲೆ ಹೊತ್ಕೊಂಡ ಈ ಕೆಲಸ ಮಾಡ್ತಾರೆ. ನಾಳೆಯಿಂದ ನಾನೇ ನಿಂತ್ಕೊಂಡು ಅವ್ರನ್ನ ಓದಿಸ್ತೀನಿ, ಬಿಡೋದಿಲ್ಲ. ವಲ್ಲಭನ್ಗೆ ಇದು ನಾನು ಕಡೆ ಅವಕಾಶ ಕೊಡ್ತಾ ಇರೋದು. ಪ್ರತಿ ಸಲ ನಾನು ಏನು ಬೇಡ ಅಂತೀನೋ ಅದನ್ನೇ ಮಾಡಿದ್ದಾನೆ. ಈ ವಿಷಯದಲ್ಲಾದರೂ ನನ್ನ ಆಸೆ ನೆರವೇರಿಸ್ತಾ ನಾನು ನೋಡ್ತೀನಿ.